ರಾಜ್ಯದಲ್ಲಿ ಎರಡು ಸಾವಿರ ಪಬ್ಲಿಕ್ ಸ್ಕೂಲ್ಗಳನ್ನು ಸ್ಥಾಪಿಸುವಂತಹ ಮಹತ್ವದ ತೀರ್ಮಾನಕ್ಕೆ ಸರ್ಕಾರ ಮುಂದಾಗಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ನಿನ್ನೆ ಈ ವಿಚಾರವನ್ನ ತಿಳಿಸಿದ್ದಾರೆ. ಬಿಬಿಎಂಪಿ ಶಾಲೆಗಳನ್ನು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಗೆ ಹಸ್ತಾಂತರ ಜೊತೆಗೆ ಹೊಸದಾಗಿ ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಆರಂಭಿಸುವಂತಹ ಸಂಬಂಧವಾಗಿ ನಿನ್ನೆ ಸಭೆಯನ್ನ ನಡೆಸಲಾಯಿತು. ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಪ್ರಾಥಮಿಕ ಶಿಕ್ಷಣ ಇಲಾಖೆಯ ಸಚಿವರಾಗಿರುವಂತಹ ಮಧು ಬಂಗಾರಪ್ಪ, ಅಪರ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್, ಬಿಬಿಎಂಪಿ ಮುಖ್ಯ ಕಮಿಷನರ್ ತುಷಾರ್ ಗಿರಿನಾಥ್ ಮತ್ತಿತರರು ಸಭೆಯಲ್ಲಿ ಭಾಗಿಯಾಗಿದ್ದರು. ಸಭೆಯ ಬಳಿಕವಾಗಿ ಮಾತನಾಡಿದಂತಹ ಡಿಸಿಎಂ ಡಿಕೆ ಶಿವಕುಮಾರ್, ಮುಂದೆ ಬಿಬಿಎಂಪಿಯ ಎಲ್ಲಾ ಶಾಲೆಯನ್ನ ಶಿಕ್ಷಣ ಇಲಾಖೆ ನಡೆಸಲಿದೆ. ಬಿಬಿಎಂಪಿಯಿಂದ ನಿರ್ವಹಣೆಯನ್ನ ಮಾಡ್ತೇವೆ. ಖಾಸಗಿ ಶಾಲೆಗಳ ರೀತಿಯಲ್ಲೇ ಬಿಬಿಎಂಪಿ ಶಾಲೆಗಳನ್ನ ನಿರ್ವಹಣೆ ಮಾಡಲು ತೀರ್ಮಾನವನ್ನ ಮಾಡಿದ್ದೇವೆ ಅಂತ ಹೇಳಿ ಡಿಕೆಶಿ ಅವರು ಮಾತನಾಡಿದರು.
ಇವತ್ತು ನಡೆದಿದ್ದು ಬೆಂಗಳೂರು ಸಿಟಿ ಕಾರ್ಪೊರೇಷನ್ ವ್ಯಾಪ್ತಿಯಲ್ಲಿ ಕ್ವಾಲಿಟಿ ಆಫ್ ಎಜುಕೇಷನ್ನ ರೈಸ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ B B M P control ಇದ್ದದನ್ನ ಸರ್ಕಾರಿ ಕಂಟ್ರೋಲ್ ಕೊಡ್ತಾ ಇದ್ದೀವಿ. ಜಾಗ, ಫೆಸಿಲಿಟೀಸು, ಮತ್ತೊಂದು ಬಿಲ್ಡಿಂಗು, ಬಣ್ಣ ಸುಣ್ಣ ಬಣ್ಣ, ಕ್ಲೀನಿಂಗು ಮತ್ತೊಂದು ಎಲ್ಲ ಬಿ ಬಿ ಎಂ ಪಿನೇ ಮಾಡ್ತದೆ. ಇನ್ಫ್ರಾಸ್ಟ್ರಕ್ಚರ್ ಏನಿದ್ರು ನಾವೇ ಮಾಡ್ತೀವಿ. ಟೀಚಿಂಗ್ ಮಾತ್ರ ಆ ಕ್ವಾಲಿಟಿ ಅವರು ಮೇಂಟೈನ್ ಮಾಡ್ತಾರೆ. ಇವತ್ತು ನಡೆದಿದ್ದು ಬೆಂಗಳೂರು ಸಿಟಿ ಕಾರ್ಪೊರೇಷನ್ ವ್ಯಾಪ್ತಿಯಲ್ಲಿ ಕ್ವಾಲಿಟಿ ಆಫ್ ಎಜುಕೇಷನ್ನ ರೈಸ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ B B M P control ಇದ್ದದನ್ನ ಸರ್ಕಾರಿ ಕಂಟ್ರೋಲ್ ಕೊಡ್ತಾ ಇದ್ದೀವಿ. ಜಾಗ, ಫೆಸಿಲಿಟೀಸು, ಮತ್ತೊಂದು ಬಿಲ್ಡಿಂಗು, ಬಣ್ಣ ಸುಣ್ಣ ಬಣ್ಣ, ಕ್ಲೀನಿಂಗು ಮತ್ತೊಂದು ಎಲ್ಲ ಬಿ ಬಿ ಎಂ ಪಿನೇ ಮಾಡ್ತದೆ. ಇನ್ಫ್ರಾಸ್ಟ್ರಕ್ಚರ್ ಏನಿದ್ರು ನಾವೇ ಮಾಡ್ತೀವಿ. ಟೀಚಿಂಗ್ ಮಾತ್ರ ಆ ಕ್ವಾಲಿಟಿ ಅವರು ಮೇಂಟೈನ್ ಮಾಡ್ತಾರೆ. ಇವತ್ತು ನಡೆದಿದ್ದು ಬೆಂಗಳೂರು ಸಿಟಿ ಕಾರ್ಪೊರೇಷನ್ ವ್ಯಾಪ್ತಿಯಲ್ಲಿ ಕ್ವಾಲಿಟಿ ಆಫ್.